ಸರಿಸುಮಾರು ಈ ಪೀಠ 28 ಟನ್ ಐತೆ ಭುವನೇಶ್ವರಿ ತಾಯಿಯ ವಿಗ್ರಹ. ಇಷ್ಟು ದಿನ ಬೆಂಗಳೂರಿಗೆ ಬಂದವ್ರಿಗೆ ಬೆಂಗಳೂರಲ್ಲಿ ಏನೈತೆ ಗುರು ಅಂತ ಇರೋರಿಗೆ ಹೇಳ್ರಿ, ನಮ್ಮ ಕನ್ನಡಾಂಬೆ, ನಮ್ಮ ಕರ್ನಾಟಕದ ಹೆಮ್ಮೆಯ ದೇವಿ ನಮ್ಮ ಭುವನೇಶ್ವರಿ ತಾಯಿ ಇದ್ದಾಳೆ ಅಂತ ನೋಡ್ಬೋದು. ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ವಿಧಾನಸೌಧ ಬ್ಯಾಕ್ ಗೇಟ್ ಅಲ್ಲಿ ಇದ್ದೀನಿ. ಇದೇ ಜನವರಿ 27ನೇ ತಾರೀಕು ವಿಧಾನಸೌಧದ ಹಿಂದೆಗಡೆ ಒಂದು ದೇವಿಯ ವಿಗ್ರಹ ಉದ್ಘಾಟನೆ ಆಯ್ತು. ಸಿಎಂ ಸಿದ್ದರಾಮಯ್ಯ ಅವರು ಬಂದು ಉದ್ಘಾಟನೆ ಮಾಡಿದ್ರು.
ನೋಡ್ಬೋದು ನೀವು, ಇದೇ ಮೊದಲನೇ ಗೇಟು.
ವಿಧಾನಸೌಧ ಬ್ಯಾಕ್ ಗೇಟ್ ಮೊನ್ನೆ ತಾನೇ ಉದ್ಘಾಟನೆ ಮಾಡಿದ ಭುವನೇಶ್ವರಿ ವಿಗ್ರಹದ ಹತ್ರ ಇದ್ದೀನಿ. ಇವಾಗ ಒಳಗಡೆ ಹೋಗೋಣ. ನೋಡ್ಬೋದು, ಏನ್ ಪೇ ಮಾಡಂಗಿಲ್ಲ, ಏನು ಇಲ್ಲ, ಆರಾಮಾಗಿ ನೀವು ಹೋಗಿ ನೋಡ್ಕೊಂಡ್ ಬರ್ಬೋದು.
ಎಂಟ್ರಿ ಆಗ್ತಾ ಇದ್ದಂಗೆನೆ ನೋಡ್ಬೋದು, ಎದುರುಗಡೆ ವಿಗ್ರಹ ಕಾಣಿಸ್ತಾ ಐತೆ.
ಇದೆಲ್ಲ ಪಾರ್ಕು.
ತುಂಬಾ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡ್ತಾವ್ರೆ ಪಾರ್ಕ್ ಎಲ್ಲ.
ವಿಶಾಲವಾದ ಜಾಗದಲ್ಲಿ ಭುವನೇಶ್ವರಿ ತಾಯಿಗಂತಾನೆ ಈ ಜಾಗ ಬಿಟ್ಟಿದ್ರಂತೆ. ಅದಾದ್ಮೇಲೆ ಇವಾಗ ಸುಮಾರು ವರ್ಷಗಳಿಂದ ಈ ಮಾತುಕತೆ ನಡೆಸಿ ಇದನ್ನ ಕಟ್ಟಲೇಬೇಕು ಅಂತೇಳಿ, ಕನ್ನಡಾಂಬೆದು ಒಂದು ವಿಗ್ರಹ ಇರಲೇಬೇಕು ಅಂತೇಳಿ ಇದನ್ನ ಕಟ್ಸಿರೋಂಥದ್ದು ನೋಡ್ಬೋದು. ನಮ್ಮ ಮೊದ್ಲಿಗೆನೆ ನಮ್ಮ ಕರ್ನಾಟಕ ಮ್ಯಾಪ್ ಅಲ್ಲಿ ಭುವನೇಶ್ವರಿ ತಾಯಿ ಕೂತಿರೋ ತರ ಮಾಡಿಸಿದ್ದಾರೆ. ನೋಡ್ಬೋದು ನೀವು, ಎಲ್ಲ ಸುತ್ತ ಇದ್ ಕಡೆ ಒಂದು ರೌಂಡ್ ಹಾಕೋ ಬರೋ ತರ ನೀಟಾಗಿ ಕಟ್ಟಿದ್ದಾರೆ. ಮೂರ್ ಕಡೆ ಈ ಭುವನೇಶ್ವರಿ ತಾಯಿ ಹತ್ರಕ್ಕೆ ನಡ್ಕೊಂಡು ಹೋಗ್ಬೋದು. ಒಂದು ಪ್ರೆಸೆಂಟ್ ಅದು, ಮತ್ತೆ ಎರಡನೇ ಗೇಟ್ ಅದು, ಮೂರನೇದು ಹತ್ ಕಡೆ ಒಂದು ಇಟ್ಟಿದ್ದಾರೆ. ಮೂರು ಸೈಡು ಅಕ್ಕಿ ಮೇಲಕ್ಕೆ ಬರ್ಬೋದು. ಸುತ್ತ ನೋಡ್ಬೋದು ನೀವು. ದ್ವಾರಗಳಿಂದ ಒಂದ್ ಕಡೆ ಆದ್ರೂ ಹಕ್ಕೋಗ್ಬೋದು, ಯಾಕಂದ್ರೆ ಮೊದಲನೇ ದ್ವಾರದಿಂದ ನಡ್ಕೊಂಡ್ ಬರ್ತಾರೆ. ಸುತ್ತಾನು ನಿಮಗೆ ಫುಲ್ಲು ಕಲ್ಲಿಂದಾನೇ ಮಾಡಿರೋದು, ರೌಂಡ್ ಆಗಿ ಮಾಡಿ ಈ ತರ ಪೀಠ ನಿರ್ಮಾಣ ಮಾಡಿ ಆ ಪೀಠದ ಹಿಂದೆಗಡೆ ಈ ತರ ಕಾಣಿಸುತ್ತೆ ನಿಮ್ಗೆ. ನೋಡಿ ಒಂದ್ಸಲಿ ಬರ್ದಿರೋ ಅಂಥದ್ದು ನಮ್ಮ ನಾಡಗೀತೆನ. ಕರ್ನಾಟಕದ ಮ್ಯಾಪ್ ಹಿಂದೆಗಡೆ ನೋಡ್ಬೋದು ನೀವು, ಮೇಲೆಗಡೆ ಏನಂತ ಬರೆದಿದ್ದಾರೆ, ಜೈ ಭಾರತ ಜನನಿಯ ತನುಜಾತೆ ಅನ್ನೋ ಒಂದು ನಮ್ಮ ನಾಡಗೀತೆನ ಕನ್ನಡದ ಬಾವುಟದ ಹಿಂದೆಗಡೆ ಬರೆದವ್ರೆ. ಇದೆಲ್ಲ ಕಟ್ಟಿರೋ ಅಂಥದ್ದು ಹೊಯ್ಸಳರ ಶೈಲಿಯಲ್ಲಿ. ಎಷ್ಟು ಚೆನ್ನಾಗೈತೆ. ಮೇಲೆಗಡೆ ಬಂದ್ರೆ ನೀವು ನೋಡ್ಬೋದು ಎಷ್ಟು ಚೆನ್ನಾಗೈತೆ ಅಂತ. ಇದೆಲ್ಲ ಕಲ್ಲಿಂದಾನೇ ಮಾಡಿರೋ ಅಂಥದ್ದು.
ಸಿಮೆಂಟ್ ಏನು ಯೂಸ್ ಮಾಡಿಲ್ಲ ಜಾಸ್ತಿ. ಇದೆಲ್ಲ ಈ ಪೀಠ ಎಲ್ಲ ಕಲ್ಲಿಂದಾನೇ ಮಾಡಿರೋದು. ಕನ್ನಡದವ್ರು ಹೆಮ್ಮೆ ಬೀಳಬೇಕು ಈ ಥರ ವಿಗ್ರಹನ ಕಟ್ಟಿರೋದು. ಕನ್ನಡ ಕನ್ನಡ ಅಂತ ಗೊತ್ತಿಲ್ಲ ಅಂತ ಇದ್ದವ್ರಿಗೆ ಬೆಂಗಳೂರಿಗೆ ಬಂದರೆ ಫಸ್ಟು ವಿಧಾನಸೌಧ ಹತ್ರ ಹೋಗಿ ಫೋಟೋ ತೆಗೆಸ್ಕೊಂತಾರೆ. ಅದಾದಮೇಲೆ ಬಂದು ಇದು ಯಾರು ಅಂತ ಕೇಳಿದ್ರೆ ನಮ್ಮ ಕನ್ನಡದ ಭುವನೇಶ್ವರಿ ತಾಯಿ ಅಂತ ನೆನಪಿಸ್ಬೇಕು ಅವ್ರಿಗೆ. ಇದನ್ನ ಫಸ್ಟು ಎಲ್ಲರ ಮನಸ್ಸಲ್ಲೂ ಇರಬೇಕು. ಕನ್ನಡ ಕನ್ನಡ ಅನ್ನೋದನ್ನ ಎದೆಯಲ್ಲಿಕ್ಕೊಂಡು ಓಡಾಡೋರ್ಗೆ ಇದೊಂದು ಹೆಮ್ಮೆ ವಿಗ್ರಹ ಅಂತ ಹೇಳ್ತೀನಿ ನನ್ನ ಅನಿಸಿಕೆ. ಯಾಕಂದರೆ ನಾವು ಒಬ್ಬ ಕನ್ನಡದವರಾಗಿ ಈ ಕನ್ನಡ ದೇವಿ ವಿಗ್ರಹ ಯಾವಾಗೂ ನಮ್ಮ ಎದೆಯಲ್ಲಿರಬೇಕು. ಹಾಗೇನೆ ಹಿಂದೆ ಇರೋ ಬಾವುಟ ನಮ್ಮ ಕರ್ನಾಟಕದ್ದು, ಅದು ಪ್ರತಿಯೊಬ್ಬರ ಮನೆಯಲ್ಲಾಗ್ಬೋದು, ಇಲ್ಲ ಪ್ರತಿಯೊಬ್ಬರ ಮನಸ್ಸಲ್ಲೂ ಇರಬೇಕು. ಉದ್ಘಾಟನೆ ಮಾಡ್ದಂಥವ್ರು ಹೇಳಿದ್ನಲ್ಲ ಆಗಲೇ ಮೊದಲೇ, ನಮ್ಮ CM Siddaramaiah ಅವರು ಜನವರಿ 27ನೇ ತಾರೀಕು ಉದ್ಘಾಟನೆ ಮಾಡಿ ಪ್ರತಿಷ್ಠಾಪನೆ ಮಾಡಿದಂಥ ವಿಗ್ರಹ ಪ್ರತಿಷ್ಠಾಪನೆ ಮಾಡಿ ಹೋದ್ರು. ಫ್ರೆಂಡ್ಸ್, ಇಲ್ಲಿ ನನಗೆ ಏನು ಅನ್ಸಿದ್ದು ಅಂದರೆ ಇಷ್ಟೆಲ್ಲ ಮಾಡವ್ರೆ ನೋಡ್ಬೋದು, ತಾಯಿ ಭುವನೇಶ್ವರಿ ವಿಗ್ರಹನೂ ಇಟ್ಟವ್ರೆ, ಆದರೆ ಒಂದೇ ಒಂದು ಕನ್ನಡ ಬಾವುಟ ಇಟ್ಟಿಲ್ಲ. ಅದೊಂದು ನನಗೆ ಏನೋ ಮಿಸ್ ಅನ್ನಿಸ್ತು. ನಿಮಗೇನಾದರೂ ಮಿಸ್ ಅನ್ನಿಸ್ತಾ ಇದ್ರೆ ಕಾಮೆಂಟ್ ಮಾಡಿ. ನೋಡ್ರಿ, ಅಲ್ಲಿ ಇನ್ನೂ ಪೈಂಟು ಮಾಡಿಲ್ಲ ಮೇಲೆಗಡೆ, ಆದರೆ ಧ್ವಜದ್ದೊಂದು ಸ್ತಂಭ ಐತೆ, ಸ್ತಂಭದಲ್ಲಿ ಪೈಂಟು ಮಾಡಿಲ್ಲ, ಹಾಗೆ ಬಿಟ್ಟಿದ್ದಾರೆ. ಅವತ್ತು ಉದ್ಘಾಟನೆ ಮಾಡೋ ದಿನ ಬಿಕ್ಕಿದಿದ್ರೆ ಚೆನ್ನಾಗಿರೋದು ಅಂತ ನನಗೊಂದು ಸಣ್ಣ ಒಂಥರ ಅನ್ನಿಸ್ತು ಮನಸ್ಸಿಗೆ. ನಿಮ್ಗೆ ಇದೆಲ್ಲ ಕಾಣಿಸ್ತಾ ಇದೆ, ಆದರೆ ನಮ್ಮ ಕರ್ನಾಟಕದ ಒಂದು ಬಾವುಟನೇ ಕಾಣಿಸ್ತಾ ಇಲ್ಲ. ಅದೊಂದು ಬೇಜಾರಾಯ್ತು. ಇನ್ನು ಓವರಾಲ್ ಆಗಿ ನನಗಂತೂ ನೋಡಿ ಸಖತ್ ಖುಷಿ ಆಯಿತು. ಯಾಕಂದರೆ ನಮ್ಮ ಇಷ್ಟು ದಿನ ನಾವು ಕರ್ನಾಟಕದಲ್ಲಿದ್ದು ಅದು ವಿಧಾನಸೌಧ ಹತ್ರ ಎಲ್ಲ ಇಟ್ಟಿದ್ದಾರೆ, ಆದರೆ ಒಂದು ಕನ್ನಡಾಂಬೆ ದೇವಿ ವಿಗ್ರಹ ಇರಲಿಲ್ಲ. ಇವತ್ತು ಇಟ್ಟಿದ್ದಕ್ಕೆ ನಮಗಂತೂ ಸಖತ್ ಖುಷಿ ಆಯಿತು. ಇದನ್ನ ನೀವು ಬಂದು ಖುಷಿಯಿಂದ ನೋಡಿ. ದೇವಿ ವಿಗ್ರಹನ ಇಷ್ಟು ದೊಡ್ಡದಾಗಿ ಇಟ್ಟಿರೋ, ಸರಿಸುಮಾರು 25 ಅಡಿ ನಿರ್ಮಾಣ ಮಾಡಿ ಇಕ್ಕಿರೋದು, ಕಣ್ ತುಂಬ ನೋಡ್ಬೋದು, ಅಷ್ಟು ಖುಷಿ ಆಗುತ್ತೆ. ಇಷ್ಟೆಲ್ಲ ನೋಡ್ತಾ ಇದ್ರೆ ಇದು ನಾನು ನವೆಂಬರ್ 1ನೇ ತಾರೀಕು ಉದ್ಘಾಟನೆ ಮಾಡಿದಿದ್ರೆ ನನಗಿನ್ನೂ ಚೆನ್ನಾಗಿ ಖುಷಿ ಆಗಿರೋದು. ನಿಮಗೂ ನವೆಂಬರ್ 1ನೇ ತಾರೀಕೆ ಈ ಥರ ಉದ್ಘಾಟನೆ ಮಾಡಿದ್ದಿದ್ರೆ ಇಷ್ಟ ಆಗುತ್ತೆ ಅನ್ನೋರೆಲ್ಲ ಒಂದು ಲೈಕ್ ಮಾಡಿ, ಇಲ್ಲ ಕಾಮೆಂಟಲ್ಲಿ ಹೇಳಿ, ಎಲ್ಲರೂ ಜೈ ಭುವನೇಶ್ವರಿ ಅಂತ ಹೇಳಿ ಕಾಮೆಂಟ್ ಮಾಡಿ. ನವೆಂಬರ್ 1ನೇ ತಾರೀಕು ಏನಾದರೂ ಉದ್ಘಾಟನೆ ಮಾಡಬೇಕಾಗಿತ್ತು ಅಂದಿದ್ದಿದ್ರೆ. ಆದರೂ ಈಗೂ ಒಂದು ಖುಷಿ ಆಗುತ್ತೆ ಮನಸ್ಸಲ್ಲಿ, ಉದ್ಘಾಟನೆ ಮಾಡಿದ್ದು ಒಳ್ಳೆ ಖುಷಿ ಆಯಿತು. ಆದರೆ ಸ್ವಲ್ಪ ಲೇಟಾಗಿ ಮಾಡಿದ್ದಾರೆ ಅನ್ನೋದು ಒಂದು. ಇಲ್ಲೂ ಯಾವುದೇ ಪೇ ಮಾಡೋಂಗಿಲ್ಲ ಅಮೌಂಟು, ನೀವು ಡೈರೆಕ್ಟಾಗಿ ಬಂದು ತಾಯಿ ಭುವನೇಶ್ವರಿ ಅವ್ರ ವಿಗ್ರಹನ ನೋಡಿಕೊಂಡು ನಿಮ್ಮ ಫ್ಯಾಮಿಲಿ ಜೊತೆ ಫೋಟೋ ಗೀಟೋ ತಕ್ಕೊಂಡು ಹೋಗ್ಬೋದು. ಏನು ಪ್ಲಾಸ್ಟಿಕ್ಕು ಪೇಪರು ಏನು ಯೂಸ್ ಮಾಡೋಂಗಿಲ್ಲ, ಮತ್ತು ಏನು ತಿಂದು ಬಿಸಾಕಂಗಿಲ್ಲ, ಬಂದು ನೋಡ್ಕೊಂಡು ಹೋಗ್ಬೋದು. ಫ್ರೆಂಡ್ಸ್, ಓವರಾಲ್ ಆಗಿ ನೋಡ್ಬೋದು, ಇದೇ ಭುವನೇಶ್ವರಿ ತಾಯಿಯ ವಿಗ್ರಹ. ಇದು ಪ್ರತಿದಿನ ಓಪನ್ ಇರುತ್ತೆ, ಸಂಡೇ ಮಂಡೇ ಅಂತರ ಏನಿಲ್ಲ, ಪ್ರತಿದಿನ ಓಪನ್ ಇರುತ್ತೆ. ನೀವು ಇದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಪಾರ್ಕ್ ಮಾಡಿ ಪಾರ್ಕಲ್ಲಿ ಇದೇ ಜಾಗಕ್ಕೆ ಬ್ಯಾಕ್ ಗೇಟಲ್ಲಿ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ವಿಧಾನಸೌಧ ಬ್ಯಾಕ್ ಗೇಟಲ್ಲಿ ಇರೋದಿದು. ಫ್ರಂಟ್ಗೆ ಹೋಗಬೇಡಿ, ಬ್ಯಾಕ್ ಗೇಟಿಗೆ ಬಂದರೆ ನೀವು ಡೈರೆಕ್ಟ್ ಹತ್ರನೇ ಸಿಗುತ್ತೆ ನಿಮಗೆ. ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ಈ ವಿಡಿಯೋನ ಶೇರ್ ಮಾಡಿ, ಯಾಕಂದರೆ ಪ್ರತಿಯೊಬ್ಬರು ಬಂದು ವಿಗ್ರಹನ ನೋಡಲಿ. ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಇರ್ತಾರೋ ಅವರೆಲ್ಲರೂ ಒಂದು ಲೈಕ್ ಮಾಡಿ, ಯಾಕಂದರೆ ಕನ್ನಡಿಗರಿಗೆ ಒಂದು ಹೆಮ್ಮೆ ಅಂದರೆ ದೇವಿ ವಿಗ್ರಹನ ಉದ್ಘಾಟನೆ ಮಾಡಿರೋ ಅಂಥದ್ದು. ದಿನ ಪ್ರತಿಯೊಬ್ರು ಇಲ್ಲ ಇಲ್ಲ ಅನ್ಕೊಂತಿದ್ರು, ಆದ್ರೆ ಇವಾಗ ಇರೋದ್ರಿಂದ ಪ್ರತಿಯೊಬ್ರು ಬಂದು ನೋಡ್ಲೇಬೇಕು. ಫ್ರೆಂಡ್ಸ್, ಎಲ್ಲರೂ ಕನ್ನಡನ ಉಳಿಸಿ ಬೆಳೆಸಿ, ಹಾಗೇನೆ ಕನ್ನಡನ ಇನ್ನೊಬ್ರಿಗೆ ಕಲಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಜೈ ಭುವನೇಶ್ವರಿ ತಾಯಿ ಅಂತೇಳಿ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗ ವೆಯ್ಟ್ ಮಾಡ್ಬೇಕು ನಾವು.